ಬೆಳಿಗ್ಗೆ ಜಲ್ದಿ ಎದ್ದು ಕೆಟ್ಟ ಮಳೆ ಏನ್ ಹತ್ತಿತ್ರಿ ಅಲ್ಲಿ, ಇನ್ನ ಹಳೆ ಗುಡಿ ಇದ್ದಾಗ ಅದು. ಬಂದ್ ಕ್ಯಾಟ ರಜಂಗ ಹೊಡೆದಿರಿ, ರಂಗೋಲಿ ಎಲ್ಲ ಹಾಕಿದಿರಿ. ಇಷ್ಟ್ ಮಳ್ಯಾಗ ಯಾಕೆ ಮಾಡಾಕತ್ತೀರಿ ಕೆಲಸ, ಆಮೇಲೆ ಮಾಡ್ಬೇಕಿಲ್ಲ ಅಂದ್ರಿ. ಆದ್ರೂ ನಾವ್ ಮಾಡಿದಕ್ಕ ಏನಂದ್ರಿ, ಒಬ್ಬ ಮುಂದ್ಯಾಗ ಮಡಲಕ್ಕಿ ತಗೊಂಡೋಗ ಅಕ್ಕಿ ಕೊಡ್ತೀವಿ, ತಗೊಂಡೋಗಿ ಕ್ಯಾಟ ಉಡಿ ತುಂಬಿಸ್ಕೊಂಡ್ ಹೋಗ್ರಿ, ಸೀರೆ ಕೊಡ್ತೀವಿ ಅಂದ್ರಿ. ನಾವು ಹ್ಞೂ ಅಂತಂದು ಕುಂದ್ರಲಾರ ಒಂದ್ 2 ತಾಸು ಕುಂತು ಹೇಳಿ ನಿಮ್ಗೆ ಹೇಳಾರ ಹೋಗ್ಬಿಟ್ಟಿವ್ರಿ. ಹಂಗ ಹೋದಿರಿ. ಅಲ್ಲಿ ಇಲ್ಲಿ ಈ ಕ್ರಾಸಿಂಗ್ ಹೊಳತ್ಲ ರೋಡಿಗೆ ಹತ್ತಲ್ರಿ, ಅಲ್ಲಿ ಹೋದ್ಲೆ ಹಾವು ಭಾಳ ಅದೇನು ಸರ್ಪರಿ. ಅದು ಅಡ್ಡ ಗಟ್ಟಿ ನಿಂತೇ ಬಿಡ್ತ್ರಿ ಅದು. ಅವ್ರ ಆಟೋದಾರ ಏನಂದ್ರಿ, ಬ್ಯಾಡ್ರಿ ಇದು ನೀವು ಅಲ್ಲಿ ಬಿಟ್ಟು ಬಂದ್ರಿ ಹಿಂಗತಿ ಹೇಳಿ ಕ್ಯಾಟ ನಂಗೆ ಆಟೋದ್ರ ಚಾರ್ಜನ್ ಕೊಡ್ಬ್ಯಾಡ್ರಿ, ನಿಮ್ ಒಳಗ್ ಕರ್ಕೊಂಡ್ ಹೋಗಿ ಬರ್ರಿ, ನೀವು ಇಲ್ಲಿ ಗುಡಿಗೆ ಹೋಗಿ ಕ್ಯಾಟ ಹೋಗ್ಬರ್ರಿ ಅಂದ್ರಿ.
ಮಡ್ಲಕ್ಕಿ ತಗೊಂಡ
ಆದ್ರೂ ನಾವು ಕೇಳಿಲ್ರಿ, ಮತ್ತೆ ಬಿಟ್ಕೊಟ್ಟು ಹೋದ್ರಿ.
ನಮ್ ಊರಿಗೆ ಲೇಟ್
ಅಣೆ, ಅಣೆ, ಒಂಚೂರು.
ಬಿಟ್ಟು ಹೋಗಿಂದ ಇವ್ರ ಮನೆಯವ್ರಿಗೆ ಬಾಳ ಆರಾಮಿಲ್ದಂಗ ಆತ್ರಿ.
ಬಡ್ಡಿಗೆ ಬಿಟ್ಟೈತಿ. ಫಸ್ಟ್ ಆಡ ಆಡಕ್ಕಂತ.
ಮತ್ತ ಇದು ಶರ್ಪನು ಬಾಳ ಆತ್ರ ಅವರು ನಮ್ಗೆ ಕೊಡೋದು ಬ್ಯಾಡ್ರಿ, ಆಟೋದ್ರಿಗೆ ಚಾರ್ಜ್ ಕೊಡ್ಬೇಡ್ರಿ ನಮ್ಗ, ನೀವು ಬೇಕಾದ್ರೆ ಒಳ್ಳೆ ಹೋಗಿ ಕ್ಯಾಟ ಇದು ಮಾಡ್ರಿ ಅಂತ ಮತ್ತೆ ನಿಮ್ಗೆ ಫೋನ್ ಹಚ್ಚಿದ್ರಿ ಅವ್ರು. ಇಲ್ರಿ ಸ್ವಾಮಿಯವ್ರನ್ನ ಕೇಳ್ತೀನಿ, ಕೇಳಿ ಬ್ಯಾಡ್ರಿ ನಮ್ಗೆ ಕೊಡೋದು ಬೇಡ, ನೀವು ಬಂದು ಮತ್ತೆ ಭೇಟಿ ಆಗಿ ಹೋಗ್ಬರ್ರಿ, ಇಲ್ಲಕಂದ್ರ ನಾನು ಆಟೋ ತೊಳೆದು ಮತ್ತೆ ನಾನು ಪೂಜೆ ಮಾಡಿಸ್ಬೇಕು ನೋಡಿ ಅಂತಂದ್ರಿ ಅವರು. ಆಮ್ಯಾಗ ಮತ್ತೆ ಈಗ ಇವ್ರು 6 ತಿಂಗಳ ಇವ್ರ ಮನೆಯವ್ರಿಗೆ ಆರಾಮಿಲ್ದಂಗ ಆತ್ರಿ. ಹಂಗಾಗಿ ನಮ್ ತಪ್ಪಾಗೈತು ಅಂತಂದು ಮತ್ತೆ ಈಗ ಬಂದ್ರಿ.
ಸ್ವಲ್ಪ ಗುಣ ಆಗೈತ್ರಿ, ಮತ್ತೆ
ಮತ್ತೆ ಬೇಡ್ಕೊಂಡ್
ತಗೊಳ್ರಿ, ನಿಮ್ಮ ಯಜಮಾನಿಗೆ ಈಗ ಬಡ್ಡಿಗೆ ಕೊಟ್ಟು ಸರಿ ಆಗ್ತದೆ. ಇನ್ನು ನೀವು ಹುಡ್ಕೋರಿ, ಇದು ನೀವು ಹುಡ್ಕೋರಿ. ಇನ್ಮೇಲೆ ಯಾವ ತರ ಬಂದ್ರೆ ದೇವ್ರದ್ದು ಏನೋ ಕೊಡ್ತೀವಿ ಅಂದ್ರೆ ಎಲ್ಲೂ ಬೇಡ ಅನ್ಬೇಡ್ರಿ, ಆಯ್ತಾ?
ಇಲ್ರಿ, ನಮ್ ತಪ್ಪಿಗೆ ನಮ್ಗೆ ಬಾಳ ಶಿಕ್ಷೆ ಆಗೈತ್ರಿ.
ಅನುಭವ ಆಗೈತ್ರಿ.
ಯಾವ ಊರವ ನೀವು?
ನಾವು ಹುಬ್ಳಿ ಅಂತ ನವಲ್ಗುಂದ ರೀ.
ನವಲ್ಗುಂದ ಅಂತ ತೆಗಿಯೋರು ಒಳ್ಳೇದಾಗ್ಲಿ ಅಂತ.
ನಾವು.